ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಗ್ರಾಮೀಣ ಪತ್ರಕರ್ತರಿಗೆ ಸೌಲಭ್ಯ ನೀಡಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್. ಗ್ರಾಮೀಣ ಪ್ರದೇಶ ಪತ್ರಕರ್ತರಿಗೆ ಸರ್ಕಾರ ಸೌಲಭ್ಯ ಒದಗಿಸಲಿ ಎಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆ ಹೇಳಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗುರುಭವನದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ಮಹಿಳೆಯರಿಗೂ ಶಕ್ತಿ ಯೋಜನೆಯಡಿ ಉಚಿತ ಬಸ್ ಪಾಸ್ ನೀಡುವ ಮುಖ್ಯಮಂತ್ರಿಗಳು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗೆ ಬಸ್ ಪಾಸ್ ನೀಡಲು ಕಷ್ಟಕರ ಮಾನದಂಡಗಳನ್ನು ವಿಧಿಸಿದ್ದಾರೆ. ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀನಾವೇಷ ತೋರಿಸುತ್ತಿದ್ದಾರೆ ಎಂದರು. ಇನ್ನು ಎಲ್ಲ ನಿಯಮ ರದ್ದುಪಡಿಸಿ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಬಳಸಿಕೊಂಡು ರಾಜ್ಯ ತುಂಬೆಲ್ಲ ಉಚಿತವಾಗಿ ಪ್ರಯಾಣಿಸಲು ಅವಕಾಶ ನೀಡಿದಂತೆ ಗುರುತಿನ ಪತ್ರವಿರುವ ಎಲ್ಲ ಪತ್ರಕರ್ತರಿಗೆ ಅವಕಾಶ ನೀಡಿ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿದ ಸಿಪಿಐ ವಿನಾಯಕ್ ಬಡಿಗೇರ್ ಮಾತನಾಡಿ, ಸಮಾಜದ ಅಂಕುಡೊಂಕುಗಳನ್ನು ಬಹಿರಂಗಪಡಿಸುವ ವರದಿಗಾರರು ವಸ್ತುನಿಷ್ಠ ವರದಿಗೆ ಆದ್ಯತೆ ನೀಡಬೇಕು. ಯಾರನ್ನೂ ಖುಷಿಪಡಿಸಲು ಪತ್ರಿಕಾ ಧರ್ಮಕ್ಕೆ ಅಪಚಾರವಾಗದಂತೆ ಜಾಗೃತಿ ವಹಿಸಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಿಗೆ, ದಿನಪತ್ರಿಕೆ ವಿತರಕರಿಗೆ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಅವರಾದಿಯ ಫಲಹಾರೇಶ್ವರ ಮಠದ ಶಿವಮೂರ್ತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಾದಿಸಿದರು. ಇನ್ನು ಮಂಜುನಾಥ್ ಮಾಡ್ಯಾಳ್, ಹಿರಿಯ ನ್ಯಾಯವಾದಿಗಳು, ಸುಪ್ರೀಂ ಕೋರ್ಟ್ ನವದೆಹಲಿ, SS Patil, ಸಂಪಾದಕರು, ವಿಶ್ವದರ್ಶನ ಪತ್ರಿಕೆ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡಕೋಳ್, ಉಪಾಧ್ಯಕ್ಷ ಸರಿತಾ ದೂತ್, ಡಾಕ್ಟರ್ ನವೀನ್ ನಿಚ್ಕೊಲಿ, ಕಾನಿಫ್ ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಸಿರ್ಸಂಗಿ ಹಾಗೂ ಫಿರೋಜ್ ಖಾದ್ರಿ, ಸಿಐಟಿಯು ಜಿಲ್ಲಾ ಮುಖಂಡ ಗೈಬು ಜೈನೇಖಾನ್, ಪ್ರೆಸ್ ಕ್ಲಬ್ ಅಧ್ಯಕ್ಷ ರವಿ ಸದಾಶಿವನವರ್, ಧ್ವನಿ ಸಂಘಟನೆ ಅಧ್ಯಕ್ಷ ರಮೇಶ್ ರಾಯ್ಬಾಗ್, ಕಾರ್ಯಾಧ್ಯಕ್ಷ ಕೆಎಚ್ ಫನೇಬಂದ್, ಅಶೋಕ್ ಸುಳಿಬಾವಿ, ಕೆಎಂಯು ಅಧ್ಯಕ್ಷ ಶಫಿ ಬೆನ್ನಿ, ಗಣೇಶ್ ದೊಡಮನಿ, ಜಿಲ್ಲೆಯ ಎಲ್ಲ ತಾಲೂಕು ಧ್ವನಿ ಸಂಘಟನೆ ಅಧ್ಯಕ್ಷರು ಉಪಸ್ಥಿತರಿದ್ದರು. Bureau report, R News Kannada.
ನಿಮ್ಮಲ್ಲಿ ಸಹನೆ, ಸಹಬಾಳ್ವೆ, ಹೃದಯ ವಿಶಾಲತೆ, ಅಣ್ಣ ತಮ್ಮಂದಿರಾಗಿ ಒಂದೇ ತಾಯಿ ಮಕ್ಕಳಂತೆ ನಡ್ಕೊಳ್ಳುವ ಸ್ವಭಾವಗಳೇ ಇಲ್ಲ. ಮೊದಲು ಫಸ್ಟ್ ಇವೆಲ್ಲ ಅಳವಡಿಸ್ಕೊಳ್ಬೇಕು. ನೀವೆಲ್ಲ ಈ ಗುಣಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಕರ್ನಾಟಕ ರಾಜ್ಯದಲ್ಲಿ ಎಂಥದೇ ಸರ್ಕಾರ, ರಾಜ್ಯ ಅಲ್ಲ, ಕೇಂದ್ರ ಸರ್ಕಾರ ಸಹಿತ ನಾವು ಅಳಗಾಡಿಸ್ಕೊಂಡು ಸವಲತ್ತುಗಳನ್ನು ತೆಗೆದುಕೊಳ್ಬೋದು. ಸವಲತ್ತುಗಳು ಸಿಗ್ತಾ ಇಲ್ಲ. ಯಾಕೆ? ನಿಮ್ಮ ಕೂಗು ಸರಿ ಇಲ್ಲ, ನಿಮ್ಮ ಧ್ವನಿ ಸರಿ ಇಲ್ಲ.
ನಿಮಗೆ ವಿಚಾರಗಳು ಸರಿ ಇಲ್ಲ, ನಿಮಗೆ ಹೆಜ್ಜೆಗಳು ಸರಿ ಇಲ್ಲ, ಇಡುವಂಥ ಹೆಜ್ಜೆಗಳು ಸರಿ ಇಲ್ಲ, ಮಾತಾಡುವಂಥ ರೀತಿ ನೀತಿಗಳು ಸರಿ ಇಲ್ಲ, ಬರೆಯುವಂಥ ಸ್ವಭಾವ ಕೂಡ ಇತ್ತೀಚಿನ ದಿನಗಳಲ್ಲಿ ಮರೆಮಾಚಾಗ್ತಾ ಇದೆ. ಹಿಂದಿನ 15 ವರ್ಷ 20 ವರ್ಷದಿಂದ ಪತ್ರಿಕೆಗಳು ನಾವು ನೋಡ್ತಾ ಇದ್ದೀವಿ. ನಾನೇ ಪತ್ರಿಕೋದ್ಯಮಕ್ಕೆ ನಾವು ಪತ್ರಿಕಾ ರಂಗಕ್ಕೆ ಕಾಲಿಟ್ಟಾಗ ಅನೇಕ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಅವರ
ಅಂತ ನಿನ್ನೆ ಆದೇಶ ಆಗಿದೆ. ಇದೇ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ನಮ್ಮ ಧ್ವನಿ ಸಾಗ್ತಾ ಇನ್ನು ಎಲ್ಲ ಕಡೆ ನಿಜವಾದ ಧ್ವನಿ ಮೊಳಗೋದ್ರ ಮುಖಾಂತರ ಇಡೀ ಸಮಾಜಕ್ಕೆ ನಾವು ಆಸ್ತಿ ಆಗ್ಬೇಕೆ ಹೊರತು ಅವರ ಭಾವನೆ ಜೊತೆ ಇರ್ತೀವಂತ ನೀವು ಪಣ ತೊಟ್ಟು ಸಾಗಿ ಒಂದು ನಾಲ್ಕು ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ಜೀವನ ಸಾಗ್ತಂತ ಹೇಳ್ತಾ, ದೂರದ ಬೆಂಗಳೂರಿಂದ ನನಗೆ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಇಲ್ಲಿನ ಅಧ್ಯಕ್ಷರಾದಂಥ ರಮೇಶ್ ರಾಯ್ಬಾಗ್ ಹಾಗೂ ಪದಾಧಿಕಾರಿಗಳಿಗೆ ಹಾಗೂ ಇವತ್ತು ಈ ಜಿಲ್ಲೆಯಿಂದ ಬಂದಂಥ ಜಿಲ್ಲಾಧ್ಯಕ್ಷರಾದ ರವಿಕಾಂತ್ ಹಾಗೂ ಪದ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.